ಈ ವಿಡಿಯೋದಲ್ಲಿ ಲೈಂಗಿಕ ಕ್ರಿಯೆಯ ನಂತರ ಮಹಿಳೆಯರು ಗಂಡನಿಂದ ಏನನ್ನು ಬಯಸುತ್ತಾರೆ ಗೊತ್ತಾ? ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಮಹಿಳೆಯರು ಲೈಂಗಿಕತೆಯ ನಂತರ ಮಾತನಾಡಲು ಇಷ್ಟಪಡುತ್ತಾರೆ. ಇದು ಎಲ್ಲ ವಯಸ್ಸಿನವರ ಭಾವನೆ. ಅದರ ನಂತರ ಬರುವ ಮೌನವನ್ನು ಹೆಚ್ಚಿನವರು ಇಷ್ಟಪಡುವುದಿಲ್ಲ. ಆದ್ದರಿಂದ ಯಾವುದರ ಬಗ್ಗೆಯಾದರೂ ಮಾತನಾಡುವುದು ಅತ್ಯಂತ ಉತ್ತಮ ಆಯ್ಕೆಯಾಗಿದೆ. ವಾಸ್ತವವಾಗಿ ಲೈಂಗಿಕ ಸಂಬಂಧದ ನಂತರ ತಮ್ಮ ಸಂಗಾತಿಯ ಮೌನ ಮಹಿಳೆಯರು ಇಷ್ಟಪಡುವುದಿಲ್ಲ ಎಂದು ಸಂಶೋಧಕರು ಕಂಡುಹಿಡಿದಿದ್ದಾರೆ. ಕಾರಣ ಅವರಿಗೆ ಆ ಸಮಯದಲ್ಲಿ ಭಾವನಾತ್ಮಕ ಮಾತುಕತೆ ಅಗತ್ಯವಿರುತ್ತದೆ. ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಮಾತನಾಡಲು ಇಷ್ಟಪಡುತ್ತಾರೆ. ಮಹಿಳೆಯರಲ್ಲಿ ಆಕ್ಸಿಟೋಸಿನ್ ಬಿಡುಗಡೆಯಾಗುವುದರಿಂದ ಪುರುಷರಿಗೆ ಹೋಲಿಸಿದರೆ ಆರ್ಗ್ಯಾಸಮ್ ನಂತರ ಅವರು ಹೆಚ್ಚಿನ ನಂಬಿಕೆ ಮತ್ತು ಸಂಪರ್ಕವನ್ನು ಅನುಭವಿಸುತ್ತಾರೆ ಎಂದು ಸಂಶೋಧಕರು ಕಂಡುಹಿಡಿದಿದ್ದಾರೆ. ಮಾತನಾಡುವಾಗ ಪುರುಷರ ಉನ್ನತ ಮಟ್ಟದ ಟೆಸ್ಟೋಸ್ಟೆರಾನ್ ತಮ್ಮ ದೇಹದಲ್ಲಿನ ಆಕ್ಸಿಟೋಸಿನ್ ಅನ್ನು ನಿಗ್ರಹಿಸುತ್ತದೆ. ಇದರಿಂದಾಗಿ ಲೈಂಗಿಕತೆಯ ನಂತರ ಕಡಿಮೆ ಮಾತುಕತೆ ಮತ್ತು ಸಂಪರ್ಕ ಉಂಟಾಗುತ್ತದೆ. ಲೈಂಗಿಕತೆಯ ನಂತರ ಸಂವಹನ ನಡೆಸುವುದು ವ್ಯಕ್ತಿಯೊಂದಿಗೆ ಹತ್ತಿರವಾಗಲು ಅನುವು ಮಾಡಿಕೊಡುತ್ತದೆ ಎಂದು ಮಹಿಳೆಯರು ನಂಬುತ್ತಾರೆ. ಅವರ ಆಶಯಗಳು, ಆಸೆಗಳು, ಒತ್ತಡಗಳ ಬಗ್ಗೆ ಮಾತನಾಡುವುದು ಅಂತಹ ಸುಂದರ ಕ್ಷಣದಲ್ಲಿ ಇಬ್ಬರ ನಡುವೆ ವಿಶ್ವಾಸದ ಭಾವನೆಯನ್ನು ಉಂಟುಮಾಡುತ್ತದೆ. ಮಹಿಳೆಯರ ಪ್ರಕಾರ ಅವರ ಸಂಗಾತಿ ಭಾವೋದ್ರೇಕದ ರಾತ್ರಿಯನ್ನು ಕೇವಲ ಮೆಚ್ಚುಗೆಯಿಂದ ಅಥವಾ ಗುಡ್ ನೈಟ್ ನೊಂದಿಗೆ ಮುಗಿಸಿದರೆ ಅವರು ಅಸುರಕ್ಷಿತ ಮತ್ತು ಏನೋ ಭಯದ ಭಾವನೆ ಅವರಲ್ಲಿ ಕಾಡುತ್ತದೆ. ಈ ಸಮಯದಲ್ಲಿ ಅವರು ದಿನದ ಯಾವುದೇ ಸಮಯಕ್ಕಿಂತ ಹೆಚ್ಚಿನ ಗಮನವನ್ನು ಹಂಬಲಿಸುತ್ತಾರೆ. ಅವರಿಗೆ ನಂತರದ ಲೈಂಗಿಕತೆಯು ಮುಖ್ಯ ಕ್ರಿಯೆಯಷ್ಟೇ ಮುಖ್ಯವಾಗಿತ್ತು. ಸೆಕ್ಸ್ ಒಂದು ಸಾರ್ವತ್ರಿಕ ಭಾವನೆ, ಅದು ಜನರನ್ನು ಹತ್ತಿರ ತರುತ್ತದೆ. ಆದ್ದರಿಂದ ಮಹಿಳೆಯರು ಲೈಂಗಿಕ ಕ್ರಿಯೆಯ ನಂತರ ಸಂವಹನ ನಡೆಸಲು ಇಷ್ಟಪಡುತ್ತಾರೆ ಎಂಬುದು ನಿಜ. ಆದಾಗ್ಯೂ, ಇದಕ್ಕೆ ವಿರುದ್ಧವಾಗಿ ಆದ್ಯತೆ ನೀಡುವ ಇನ್ನೂ ಅನೇಕರು ಇದ್ದಾರೆ. ಇದು ಹೆಚ್ಚಾಗಿ ಅವರ ಆದ್ಯತೆಗಳನ್ನು ಅವಲಂಬಿಸಿರುತ್ತದೆ. ಅವರು ಭಾವನಾತ್ಮಕ ಸಂಬಂಧವನ್ನು ಆರಿಸಿಕೊಳ್ಳುತ್ತಾರೆಯೇ ಅಥವಾ ಅವರು ಇನ್ನೇನೋ ಬಯಸುತ್ತಾರೆಯೇ ಎಂಬುದು ಮುಖ್ಯವಾಗಿದೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.